ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ದೇಶಕ್ಕೆ ಸೇವೆ ಸಲ್ಲಿಸಿ ನಿವೃತ್ತಿ ಒಂದು ತವರು ಜಿಲ್ಲೆ ಮಂಡ್ಯಗೆ ಆಗಮಿಸಿದ ಚನ್ನಪ್ಪನದೊಡ್ಡಿ ಗ್ರಾಮದ ವೀರ ಯೋಧ ಶಶಿಕುಮಾರ್ ರವರಿಗೆ ಗ್ರಾಮಸ್ಥರು ರೈಲ್ವೆ ನಿಲ್ದಾಣದಿಂದ ಸ್ವಗ್ರಾಮವಾದ ಚನ್ನಪ್ಪನದೊಡ್ಡಿ ಗ್ರಾಮದವರೆಗೂ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು ಇದೇ ಸಂದರ್ಭದಲ್ಲಿ ಕುಟುಂಬದವರು ವೀರ ಯೋಧನಿಗೆ ಆರತಿ ಮಾಡಿ ಮನೆಗೆ ಸ್ವಾಗತಿಸಿದರು ಕುಟುಂಬಸ್ಥರ ಜೊತೆ ಕೇಕ್ ಕತ್ತರಿಸಿ ಸಿಇ ಹಂಚಿ ಸಂಭ್ರಮಿಸಲಾಯಿತು बोलो भारत माता का नाम वंदे मातरम बोलो भारत माता की जय बोलो भारत माता की जय ನಮ್ಮ ಗ್ರಾಮದ ಸಿ ಕೆ ಎಸ್ ಶಶಿಕುಮಾರ್ ಅವರು ಭಾರತೀಯ ಸೇನೆಯಲ್ಲಿ ಉತ್ತಮವಾಗಿ ಇಪ್ಪತ್ತು ವರ್ಷಗಳ ಕಾಲ ಎದಗುಂಡದೆ ತಮ್ಮ ಸೇವೆಯನ್ನು ಸಲ್ಲಿಸಿ ಇಂದು ನಮ್ಮ ಸ್ವಗ್ರಾಮಕ್ಕೆ ಬಂದು ಹೃದಯಪೂರ್ವಕವಾಗಿ ಎಲ್ಲರೂ ಕೂಡ ಸ್ವಾಗತಿಸಿ ಗ್ರಾಮಸ್ಥರೆಲ್ಲ ಸ್ವಾಗತಿಸಿದ್ದಾರೆ ಮತ್ತೆ ಅವ್ರ ಕುಟುಂಬದವರು ಕೂಡ ಏನು ಆತಂಕ ಇತ್ತು ಏನಪ್ಪ ವೆರಿ ಫಸ್ಟ್ ಸೇರ್ಬೇಕಾರೆ ನಮ್ಮ ಕೇಳ್ದ ಹುಡುಗ ಹಣ ನೀವು ಇಟ್ರಿಗೆ ಹೋಗಿದ್ರೆ ಹಿಂದ ಹಣ ನೀವು ಹೋಗ್ಬೋದು ಹೋಗೋ ನಾವೇನು ಮನೇಲಿ ಬೇಡ ಅಂದ್ಬಿಟ್ಟು ಅಂದ್ಬಿಟ್ಟು ಹೋಗಿಲ್ಲ ಹೋಗಪ್ಪ ಹೋಗಪ್ಪ ಅಂದಿದ್ರೆ ಇವತ್ತು ಒಂದು ಉತ್ತಮವಾದ ಸೇವೆ ಸಲ್ಲಿಸಿ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ಉತ್ತಮವಾಗಿ ಬಂದು ನಮ್ಮ ಗ್ರಾಮಕ್ಕೆ ಒಂದು ಇದಾಗೆ ಹೆಮ್ಮೆಯ ವಿಚಾರವನ್ನು ತಿಂದಿರೋದ್ರಿಂದ ಸಿ ಕೆ ಶಶಿಕುಮಾರ್ ಅವರಿಗೆ ಮತ್ತು ಅವ್ರ ತಂದೆ ತಾಯಿಯರ ಕಾಳೆಗೋಡ ಮತ್ತು ಚಿತ್ತಯಮ್ಮನವ್ರಿಗೂ ಕೂಡ ಅವ್ರಿಗೂ ಕೂಡ ತನ್ನ ಅಭಿನಂದನೆ ಸಲ್ಲಿಸ್ತಾರೆ ನಮ್ಮ ಹೆಸರು ಎನ್ ಕುಮಾರ್ ಅಂತ ಶಶಿಕುಮಾರ್ ಅವರು ಇಪ್ಪತ್ತು ವರ್ಷ ದೇಶ ಸೇವೆ ಮಾಡಿ ರೈಲ್ವೆ ಸ್ಟೇಷನ್ ಹತ್ರ ಬಂದು ನಾವು ಅವ್ರನ್ನ ರಿಸೀವ್ ಮಾಡಿಕೊಂಡು ನಮ್ಮ ಗ್ರಾಮಸ್ಥರು ಹಾಗೂ ಸ್ನೇಹಿತರು ಹಲವಾರು ಜನಗಳು ಸೇರಿ ಅವರ ಮೆರವಣಿಗೆ ಮುಖಾಂತರ ನಮ್ಮ ಗ್ರಾಮಕ್ಕೆ ಬರೋ ಮಾಡಿಕೊಂಡು ಹಾಗೂ ಅವ್ರ ಮನೆಗೆ ಅದೆಲ್ಲ ಖುಷಿಯಿಂದ ಬರು ಮಾಡಿ ಅವ್ರಿಗೆ ಸ್ವಾಗತವನ್ನು ಬಯಸಿದ್ದೀವಿ ಅವ್ರಿಗೆ ಇನ್ನೂ ಹೆಚ್ಚು ಸೇವೆ ಮಾಡಲಿ ಯಾವುದೇ ಕೆಲಸ ಮಾಡೋಕು ಉಮಿಸ್ಕೊಡ್ಲಿ ಅಂತ ಆ ಭಗವನ್ ಹತ್ರ ಕೇಳ್ಕೊಳ್ತೀನಿ ಅವ್ರ ಮನೆ ಎಲ್ಲ ನೆಮ್ಮದೇ ಇರಲಿ ಅವ್ರ ಭಗವಂತ ಆಶೀರ್ವಾದ ಮಾಡಲಿ ಅಂತ ಆ ಭಗವಂತ ಕೇಳ್ಕೊಳ್ತೀನಿ ನಮ್ಮ ಹೆಸರು ಮಹೇಶ್ ಸಿ ಎಂ ಚೆನ್ನಾಗಿ ಬಂದಿದೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಮ್ಮ ಅಣ್ಣ ತಂದಿಯರೆಲ್ಲ ಪ್ರತಿಯೊಂದು ಹೇಳಿದ್ರು ಒಟ್ಟು ಮಂಡ್ಯ ಅಂದರೆ ಬರೀ ರೈತ್ರಿಗೆ ಮಾತ್ರ ರೈತ್ರಿಗೆ ಮಾತ್ರ ಅಂತ ಇರ್ತಾರೆ ಕೊಡಗು ಅಂದರೆ ಈ ಆರ್ಮಿ ಈ ಆರ್ಮಿ ಮಿಲಿಟ್ರಿ ಅಂತ ಇರ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಆರ್ಮಿ ಅವರು ಇದ್ದಾರೆ ಮಿಲಿಟರಿಯಿಂದ ರಿಟೈರ್ಡ್ ಆಗ್ತಾ ಇದಾರೆ ಆಮೇಲೆ ಮಿಲಿಟ್ರಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ತುಂಬಾ ಇಷ್ಟ ಆಗ್ತಾ ಇದೆ ತುಂಬಾ ಖುಷಿ ಆಯ್ತಾ ಇದೆ ಅಭಿಷೇಕ್ ಚನ್ನಪ್ಪಂದಡ್ಡಿ ಗ್ರಾಮ ಮಂಡ್ಯ ಜಿಲ್ಲೆ ವಾಸವಾಗಿರ್ತೇನೆ ಮತ್ತು ನಾನು ಭಾರತೀಯ ಸೇನೆಗೆ ಎರಡು ಸಾವಿರದ ನಾಲ್ಕರಲ್ಲಿ ಸೇನೆ ಸೇರಿ ಇಪ್ಪತ್ತು ವರ್ಷಗಳ ನಂತರ ನಿವೃತ್ತಿ ಒಂದು ಬಂದಿರತಕ್ಕಂಥ ನಮ್ಮ ಊರಿನ ಜನಗಳು ಹಾಗೂ ಸ್ನೇಹಿತರು ತುಂಬ ಉತ್ಪೂರಕ ವಂದನೆಗಳು ಮತ್ತು ಸ್ವಾಗತವನ್ನು ಕೋರಿದ್ದರು ಎಲ್ಲರಿಗೂ ನಾನು ಉತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ತುಂಬ ಖುಷಿಯಾಯಿತು ಸರ್ವಿಸ್ ಮಾಡಿ ಬಂದಿದ್ದಕ್ಕೆ ತುಂಬ ಸರ್ವೀಸಲ್ಲಿ ತುಂಬ ಏನೇ ತೊಂದರೆಗಳಾದರೂ ಚೆನ್ನಾಗಿ ಸರ್ವಿಸ್ ಮುಗಿಸ್ಕೊಂಡು ಬಂದಂತೆ ಎಲ್ಲರಿಗೂ ನನ್ನ ಎಲ್ಲ ಸರ್ವಿಸ್ ಜಮ್ಮು ಜಮ್ಮು ಮತ್ತು ಕಾಶ್ಮೀರ ಅರುಣಾಚಲ್ ಪ್ರದೇಶ್ ಮತ್ತು ಅಸ್ಸಾಂ ರಾಂಚಿ ಮತ್ತು ರಾಜಸ್ಥಾನ ಮತ್ತು ಲಾಸ್ಟ್ ಸಿಕಂದ್ರಾಬಾದ್ ಮತ್ತು ಲಾಸ್ಟ್ ಪೆನ್ಷನ್ ಬರುವಾಗ ನಿವೃತ್ತಿ ಬೆಂಗಳೂರಿನಲ್ಲಿ ಮದ್ರಾಸ್ ಇಂಜಿನಿಯರ್ ಗ್ರೂಪ್ ಇಂದ ಇವತ್ತು ನಿವೃತ್ತಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿ ಇವತ್ತು ವಾಪಸ್ಸು ತವರು ಮನೆಗೆ ಬಂದಿದ್ದೇನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ